ಈಗ ನಾವೇನ್ ಬಂದು ಹೇಳಿ ಹೋಗ್ಬಿಡ್ತೀವಿ. ನಾವು ಇಲ್ಲಿರಂತ ಓದಿದ ಹುಡುಗರು ಒಂದು ಹದಿನೈದು ಇಪ್ಪತ್ತು ಹುಡುಗರು ಟೀಮ್ ಮಾಡ್ಬೇಕು. ಅವರು ಅವತ್ತೇನು ಸರ್ವೆ ಬರ್ತಾರಲ್ಲ, ಅವತ್ತು ಅವ್ರು ಪೆನ್ಸಿಲಿಂದ ಬರಕೊಳಕ್ ಬಂದಿರ್ತಾರೆ. ಇನ್ನೊಂದು ತಿಳ್ಕೊಳ್ರಿ, ಭಾಳ ಜನ ಅವ್ರು ಬಂದಾಗ ಈಗ ಯಜಮಾನ್ರ ಮನೆಗೆ ಹೋಗ್ಬಿಟ್ಟು ಅಂತ ಅನ್ಕೊಳ್ರಿ. ಅಜ ನಿಂದ ಯಾವ ಊರು ಏನಂತ ಎಲ್ಲ ಕೇಳ್ಕೊಂತಾರೆ, ಹೊಲ ಎಷ್ಟು, ಮನೆ ಎಷ್ಟು, ಎಷ್ಟು ಜನ ಇದ್ರಿ, ಗಂಡು ಎಷ್ಟು, ಹೆಣ್ಣು ಎಷ್ಟು, ಅವೆಲ್ಲ ಬರ್ಕೊಳ್ತಾರೆ. ಆತ ಪೆನ್ಸಿಲ್ ಇಲ್ಲಿ ಬರ್ಕಂತಾನ ಆತ, ಹೌದಾ? ಅಲ್ಲಿ ಅಲ್ಲಿ ಬರ್ಕೋಬೇಕಾದ್ರೆ ಈತನ ಮಾದಿಗ ಅಂತ ಹೇಳ್ತಾನ, ಇಲ್ಲಂತಲ್ಲ. ಆತ ಅಲ್ಲಿ ಮಾದಿಗ ಅಂತ ಬರ್ಕೊಂಡಿರ್ತಾನೆ. ಆ ಕಡೆ ಹೋಗಿ ರಬ್ಬರ್ ತಂದ ಅದನ್ನ ಅಳಿಸಿ ಅಲ್ಲಿ ಅಲ್ಲಿ ಚಲುವಾದಿ ವಲಯ ಅಂತ ಬರೀತಾನೆ. ಅವಾಗ ಏನ್ ಮಾಡೋಕ್ಕಾಗುತ್ತೆ? ಅವಾಗ ನೀವೇನ್ ಮಾಡ್ಬೇಕು? ಯಾವುದೇ ಕಾರಣಕ್ಕೂ ನೀವು ಪೆನ್ಸಿಲ್ ಯೂಸ್ ಮಾಡಕ್ ಅವಕಾಶ ನೀವು ಅಲ್ಲಿ ಮಾಡಿಕೊಡ್ಬಾರ್ದು. ನಿಮಗೆ ಹೇಳ್ತಿರೋದು ನಾನೆಲ್ಲ. ಬೈ ಚಾನ್ಸ್ ಏನಾದ್ರೂ ಅವರು ಹಂಗೆ ಪೆನ್ಸಿಲ್ ಏನಾದ್ರೂ ಬರೆಯಕ್ ಹೋದ್ರೆ ಅದನ್ನ ನಿಲ್ಲಿಸುವಾಗ ಫಸ್ಟ್ ನೀವು ಯಾವಾಗ ಪೆನ್ನಿಲೇ ಬರೀ ಅಂತ ಹೇಳ್ಬೇಕು ನೀವು. ಆಮೇಲೆ ಇಲ್ಲಿ ಒಂದು ತಂಡ ಮಾಡಿರ್ತೀವಲ್ಲ, ಅವ್ರು ಸರ್ವೆ ಬಂದಾಗ ಇವ್ರು ಅವ್ರ ಹಿಂದೆ ಹೋಗ್ಬೇಕು. ಇದು ನಮ್ಮ ಒಂದು ಸಮುದಾಯದ ಒಂದು ಜವಾಬ್ದಾರಿ, ನಮ್ಮನೆ ಕೆಲಸ ಇದೆ ಅಂತ ಅನ್ಕೊಳ್ಬೇಕು ನಾವೀಗ. ಎಷ್ಟೆಷ್ಟೋ ವರ್ಷಗಳ ಕಾಲ ನಾವು ನಾವು ಅಲ್ಲೇ ಬೇಡ, ನಾವು ಹೇಳೋದೇ ಬೇಡ, ಅಷ್ಟು ನೋವನ್ನು ಅನುಭವಿಸ್ಬಿಟ್ವಿ. ಈಗ ಒಂದು ಸ್ವಲ್ಪ ಒಂದು ಎಂಟತ್ತು ದಿನದಲ್ಲಿ ಮುಗಿಸ್ಬಿಡ್ತಾರೆ ಇಲ್ಲಿ ಸರ್ವೆ. ಅವಾಗ ಈ ಹುಡುಗರು ಸ್ವಲ್ಪ ಹಿಂದೆ ಇದ್ರೆ ಅವರು ಕೂಡ ಬಾಯಿ ಬಿದ್ದು ನೀಟಾಗಿ ಸರ್ವೆ ಮಾಡ್ತಾರೆ, ನಮ್ಮ ಜನಾಂಗ ಕೂಡ ಎದ್ದು ಬರುತ್ತೆ, ನಮಗೆ ಅವಕಾಶಗಳು ಜಾಸ್ತಿ ಸಿಗ್ತವೆ ಅಂತಕ್ಕಂಥ ಮಾಹಿತಿಗೆ ನಾವೆಲ್ಲ ಊರು ಊರುಗಳಿಂದ ಇಲ್ಲಿ ಬಂದಿದ್ದೀವಿ. ಅದಕ್ಕೋಸ್ಕರ ಬಹಳ ಊರುಗಳನ್ನ ನಿನ್ನೆ ಮುಗಿಸಿದ್ವಿ. ಈ ಕಡೆ ಅಂತಾಪುರ ಮತ್ತು ಮಾಳಾಪುರ, ಆಮೇಲೆ ವದಗೇರಿ, ಬೈಲದ್ಗೆರೆ, ಮೆಟ್ರಿ, ಈ ಕಡೆ ಎಲ್ಲ ದೊಡ್ಡ ಮಟ್ಟದಲ್ಲಿ ಮಾಡಕತ್ತಾರೆ, ದೊಡ್ಡ ಮಟ್ಟದಲ್ಲಿ ಮಾಡಕತ್ತಾರೆ. ನೀವು ಇಲ್ಲೇ ಕೇಳಿ ಇಲ್ಲಿಗೆ ಬಿಡಬೇಡ್ರಿ. ನಿಮ್ಮ ನಿಮ್ಮ ವಾಟ್ಸಪ್ಗಳಲ್ಲಿ ಇದನ್ನ ಇಟ್ಕೊಳ್ರಿ, ಸ್ಟೇಟಸ್ ಇಟ್ಕೊಳ್ರಿ. ನಿಮ್ಮ ನಿಮ್ಮ ಫ್ರೆಂಡ್ಸ್ ಬೇರೆ ಬೇರೆ ಊರಾಗಿದ್ರು ಕೂಡ ಈ ವಿಷಯ ತಲುಪಿಸ್ರಿ ಅವರಿಗೆ, ಹೌದಾ? ಈ ವಿಷಯ ತಲುಪಿಸ್ರಿ, ನೀವು ಹೇಳ್ರಿ. ದೊಡ್ಡ ಮಟ್ಟದಲ್ಲಿ ಇದು ಸುಮ್ಮನೆ ಹೆಂಗ ಬೆಂಕಿ ಅಥವಾ ಕಾಡ್ಗಿಚ್ಚಿನಂತೆ ಹೆಂಗ ಹಬ್ಬುತ್ತೋ ಇದು ಅನೇಕ ರೀತಿಯಲ್ಲಿ ನಮ್ಮ ಮನ ಮನೆಗಳಿಗೆ, ಮನೆ ಮನೆಗಳಿಗೆ, ತಲೆ ತಲೆಗಳಿಗೆ ಈ ವಿಷಯ ಹೋಗ್ಬೇಕು. ನಾವು ಜಾಗೃತರಾಗಬೇಕು, ನಾವು ದೊಡ್ಡ ಮಟ್ಟದಲ್ಲಿ ಅವಕಾಶಗಳು ನೀಡಬೇಕು. ನಾವು ಕೂಡ ಇನ್ನು ಮುಂದೆ ರಾಜರಂತ ನಾವು ಕೂಡ ಕಾರ್ನಲ್ಲಿ ಒಂದು ಒಳ್ಳೊಳ್ಳೆ ಉದ್ಯೋಗಗಳು ನೀಡಿದು. ಇವತ್ತು ಅಂಬೇಡ್ಕರ್ ಅವರು ಅರವತ್ನಾಲ್ಕು ಗೌರವ ಡಾಕ್ಟರೇಟ್ ಪದವಿಗಳನ್ನು ಪಡೆದರು. ಇಡೀ ವಿಶ್ವದಲ್ಲಿ ಅಂಬೇಡ್ಕರ್ ಅವರು ಓದಿಸ ಓದಿದಷ್ಟು ಒಂದು ಪದವಿಗಳು ಇನ್ನು ಯಾವತ್ತಿಗೂ ಮುಂದೆ ಓದನೆ ಅವನಿಲ್ಲ, ಹಿಂದೆ ಓದಕ್ಕೆ ಯಾರಿಲ್ಲ, ಹೌದಾ? ಸೊ ಭಾರತ ದೇಶದ ಎಲ್ಲ ಸಮಸ್ಯೆಗಳಿಗೆ ಅಂಬೇಡ್ಕರ್ ಅವರೇ ಉತ್ತರ, ಅಂಬೇಡ್ಕರ್ ಅವರೇ ಅವರೇ ಎತ್ತರ, ಅವ್ರನ್ನ ಬಿಟ್ಟರೆ ಯಾರೂ ಇಲ್ಲ. ಅಂತ ಒಂದು ಕುಲದಲ್ಲಿ ಹುಟ್ಟಿದಂತ ನಾವು ಆತನಷ್ಟೇ ಎತ್ತರ ಮಟ್ಟಕ್ಕೆ ಬೆಳಿಬೇಕಂದ್ರೆ ನಾವು ಈ ಸರ್ವೆಯಲ್ಲಿ ಮಾದಿಗ, ಮಾದಿಗ ಮತ್ತು ಮಾದಿಗ ಅಂತ ಬರ್ಸಲೇಬೇಕಂತ ಹೇಳ್ತಾ ಇಷ್ಟೊತ್ತು ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಅನ್ಸುತ್ತಾ, ನೀವು ಜಾಗೃತರಾಗಿ ನೀವು ಕೂಡ ಮನೆ ಮನೆಗಳಿಗೆ ಮನೆ ಮನೆಗಳಿಗೆ ನೀವು ಇದನ್ನ ವಿಷಯ ತಲುಪಿಸಿ, ನಿಮ್ಮೆಲ್ಲ ಒಂದು ಫ್ರೆಂಡ್ಸ್ಗಳಿಗೆ ಅಲ್ಲಿ ತಲುಪಿಸಿ, ಎಲ್ಲ ಹುಡುಗರು ಕೂಡ ನೀವು ಕೂಡ ಒಂದ್ ವೇಳೆ ಬಂದ್ರೆ ಅವ್ರನ್ನ ಕಳಿಸಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಅನ್ಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ.